ಊರ ಮನೆಯ ಮಗಳ ಕುಟುಂಬಕ್ಕೆ ಭೇಟಿ ನೀಡಿ ಕುಶಲೋಪರಿ ವಿಚಾರಿಸಿದ ವೇದಿಕೆ. ಶಿವಮೊಗ್ಗ ಜಿಲ್ಲೆಯ ಮಗಳು ಶ್ರೀಮತಿ ಮಂಗಳ ಗೌರಿ ಧಾರವಾಡ ಜಿಲ್ಲೆಯಲ್ಲಿ ನೆಲಸಿರುವ ಅಳಿಯ ಶ್ರೀ ಶಿವಪ್ಪ ಪ್ರೊಫೆಸರ್ ರವರ ಮನೆಗೆ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಭೇಟಿ ನೀಡಿ ಅವರ ಕುಟುಂಬ ಸದಸ್ಯರೊಂದಿಗೆ ಕುಶಲೋಪರಿಗಳ ವಿಚಾರಿಸಲಾಯಿತು. ಹಾಗೂ ನೀವುಗಳು ವರ್ಗಾವಣೆಯಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದರೂ ಕೂಡ ರಾಜ್ಯದ ಅಲ್ಲಿರುವ ಸಮಗಾರ ಸಂಘಟನೆಗೆ ಸೇರಿ ಸಮಾಜದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಮತ್ತು ಸಮಗಾರ ಸಮಾಜದ ಸಂಘಟನೆ ಬಲ ಪಡಿಸಲು ವಿನಂತಿಸಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು channa veerappa gamanagatti, ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಜಿಲ್ಲಾ ಸಮಗಾರ ಸಮಾಜದ ಅಧ್ಯಕ್ಷರು ವೆಂಕಟರಮಣ ಹೊನ್ನವರ್ಕರ್, ಸಹ ಕಾರ್ಯದರ್ಶಿ ಶಿವಾನಂದ ಹೆಚ್. ಬಾಬುರಾವ್ ಹಾಗೂ ಇತರರು ಉಪಸ್ಥಿತರಿದ್ದರು.